ನಿಮ್ಮ ಪತಿಯ ಬಗ್ಗೆ ಹೇಳೋದಾದ್ರೆ, ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜಾ, ಹೇಗೆ ಪರಿಚಯ, ಅವ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋದಾದ್ರೆ, ನಿಮ್ಮ ಇಂಡಸ್ಟ್ರಿಗೆ ನಿಮ್ಮನ್ನ ಮುಕ್ತವಾಗಿ, ಅಂದರೆ ಮದುವೆ ಆದ್ಮೇಲೆ ಬೇಡ ಅನ್ನೋರು ಜಾಸ್ತಿ, ನಿಮಗೆ ಯಾವ ಥರ ಸಪೋರ್ಟ್ ಇದೆ ಅವ್ರ ಕಡೆಯಿಂದ?
Actually, my husband is a director, so ಹಾಗಾಗಿ ಅವ್ರು ಅಫ್ಕೋರ್ಸ್ ಕ್ರಿಯೇಟಿವ್ ಫೀಲ್ಡಲ್ಲಿದ್ದಾರೆ.
ಏ ಸೂಪರ್.
ಸೊ ಅವ್ರಿಗೆ ಏನೂ ಒಬ್ಜೆಕ್ಷನ್ಸ್ ಏನಿರಲಿಲ್ಲ. In fact, he is a lot more encouraging and ತುಂಬ ಹೆಲ್ಪ್, ಸಪೋರ್ಟ್ ಮಾಡ್ತಾರೆ. PR ಹೆಂಗೆ ಮಾಡಬೇಕು, ಬ್ರ್ಯಾಂಡಿಂಗ್ ಹೆಂಗೆ ಮಾಡಿಬಿಟ್ಟು, ಸೋಷಿಯಲ್ ಮೀಡಿಯಾ ಸ್ಟ್ರಾಟಜಿ ಹೆಂಗಿರಬೇಕು, ಯಾವ ಯಾವ ಪ್ರಾಜೆಕ್ಟ್ ತಗೋಬೇಕು ಅಂತ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ಒಂದು ಸಪೋರ್ಟಿವ್ ಪಾರ್ಟ್ನರ್ ಇದ್ದಾಗ, when I have it, not ಇದ್ದಾಗ, when I am having someone like that my life, opportunity ನಾವು ಗ್ರ್ಯಾಬ್ ಮಾಡಬೇಕು. ಆ್ಯಂಡ್ ಲೈಕ್ವೈಸ್ ನಮ್ಗೆ ಗೊತ್ತಾಗುತ್ತೆ ಅವ್ರ ಇಂಡಸ್ಟ್ರಿ ಹೆಂಗಿರುತ್ತೆ also, and it is a very mutual understanding ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. So it is a very good support ನನ್ಗೆ ಇದೆ.
2024 ಹೇಗಿತ್ತು ನಿಮಗೆ? 2025ಕ್ಕೆ ಏನೇನು ಪ್ಲ್ಯಾನ್ಗಳಿದಾವೆ?
ಸೊ 2024 ನನ್ಗೆ ಗೊತ್ತಿಲ್ಲ ಹೆಂಗೆ ಇಷ್ಟು ಬೇಗ ಹೋಯ್ತು ಅಂತ. ಲೈಕ್ it was ಎಲ್ಲ ಒಂದು ಫ್ಲ್ಯಾಶಲ್ಲಿ ಎಲ್ಲ ಹೋಯ್ತು. But very very grateful. I think one of the most memorable years ನಾನು ಹೇಳ್ಬೋದು 2024. ಆ್ಯಂಡ್ 2025ಅಲ್ಲಿ ಬೈ ಗಾಡ್ಸ್ ಗ್ರೇಸ್ ನನಗೆ ಎರಡು ಬ್ಯಾಕ್ ಟು ಬ್ಯಾಕ್ ರಿಲೀಸಸ್ ಇದೆ. ಜನ್ವರಿನಲ್ಲಿ 31st Bhuvanam Gaganam release ಆಗ್ತಾಯಿದೆ. ಒಂದು ವಾರ ಆದಮೇಲೆ UnlockRaghava ರಿಲೀಸ್ ಆಗ್ತಾಯಿದೆ. I think ಎಲ್ಲ ಒಂದು ಒಳ್ಳೆ ಟೈಮಿಂಗ್, ಗಾಡ್ಸ್ ಪ್ಲ್ಯಾನ್ ಥರ ನನ್ಗೆ ಹೇಳೋಕ್ಕಾಗುತ್ತೆ. ಆ್ಯಂಡ್ ಅದಾದಮೇಲೆ ನಾವು ಬೇರೆ ಸಿನಿಮಾ ಕಮಿಟ್ ಆಗಿದ್ದೀನಿ. ಸೊ ಅದು ಶೂಟ್ 2025ಅಲ್ಲಿ ಸ್ಟಾರ್ಟ್ ಆಗುತ್ತೆ. And I am very very excited. So 2025 ಒಂದು ಓಪನ್ ಬುಕ್ ಥರ ಇದೆ. ಯಾವ ಬರುತ್ತೆ ನೋಡೋಣ. ರಿಲೀಸ್ ಆದಮೇಲೆ ಇನ್ನೂ ಸ್ವಲ್ಪ ಪ್ರಾಜೆಕ್ಟ್ಸ್ ಬರುತ್ತೆ ಅನಿಸುತ್ತೆ. ಆ್ಯಂಡ್ I'm hoping ಬರುತ್ತೆ ಅಂತ. ಆ್ಯಂಡ್ ನಾವು ನೋಡೋಣ, ಒಳ್ಳೆ ಪ್ರಾಜೆಕ್ಟ್ಸ್ ಸೈನ್ ಮಾಡ್ತೀನಿ.
ಓಕೆ, ಅಭಿಮಾನಿಗಳನ್ನ ಕರೆದು ಬಿಡಿ, ಥಿಯೇಟರ್ಗೆ ಬಂದ್ಬಿಡಿ ಅಂತ ಈಗಲೇ.
ಎಸ್, ಇದು ಒಳ್ಳೆ ಸಿನಿಮಾ. It is, ನಾವು ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ 2 ವರ್ಷ ಮುಂಚೆ. ಆ್ಯಂಡ್ ಫೈನಲಿ ನಮಗೆ ಒಂದು ರಿಲೀಸ್ ಡೇಟ್ ಸಿಕ್ಕಿದೆ. ಆ್ಯಂಡ್ ಆಲ್ಸೋ ಚಿಕ್ಕ ಸಿನಿಮಾ, ಸೊ ಎಲ್ಲರದ್ದು ಸಪೋರ್ಟ್, ಪ್ರೀತಿ ಬೇಕು ನನಗೆ. So I'm requesting everybody, February 7th theatres ಬಂದುಬಿಟ್ಟು and watch Unlock Raghava.
Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.